ಪ್ರಾರ್ಥನೆ. ತಾವೆಲ್ಲರೂ ಹೊನವಾಡ ಗ್ರಾಮದ ಎಲ್ಲ ಆಧ್ಯಾತ್ಮಿಕದ ಜೀವಿಗಳ ತಮಗೆ ಚಿಂತನೆಗೆ ಬೇಕಾದಂಥ ವಿಷಯ ಪ್ರಯತ್ನ ಮತ್ತು ಪ್ರಾರಬ್ಧ
ಹಾ ಜೀವಿಗಳು. ಹೌದು
ಎರಡೂ ವಿಷಯಗಳನ್ನು ಎರಡೂ ಮೇಳಗಳನ್ನು ಹಂಚಿಕೊಂಡು ತಮ್ಮ ತಮ್ಮ ಕೆಲಸ ಮಾಡ್ಲಕತ್ತಾವ.
ಹೌದು ಹೌದು ಹೌದು.
ಪ್ರಯತ್ನ ಅಂದ್ರೆ ಅದು ಹೆಂಗೆ ಇರ್ತದೆ ಮತ್ತು ಪ್ರಾರಬ್ಧ ಅಂದ್ರೆ ಅದು ಹೆಂಗೆ ಇರ್ತದೆ, ಅದು ನಮಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟನ ಅಟ್ಟು ನಾವು ಬಿಡಿಸೋದು.
ಹಾ ಬಿಡಿಸ್ರಲ್ಲ, ಯಾರು ಬೇಡತ್ತಾರ?
ಮೊದಲು ಬಿಡಿಸೋಕ್ಕಿಂತ ಮೊದಲು ಅದರ ಅರ್ಥ ನಾವು ಏನು ಹೇಳ್ಬೇಕು ಅನ್ನೋದು ತಿಳ್ಕೋಬೇಕು.
ಹಾ
ಅದರ ಅರ್ಥ ಗೊತ್ತಾಗಬೇಕು ಮೊದಲ.
ಯಾವದಕ್ಕೆ ಏನೇನು ಅತ್ತಾರ ಅನ್ನೋದು.
ಹಾ, ನಾವೊಂದು ಎರಡು ಶಬ್ದ ಕೇಳ್ತೀನಿ ನಿನಗೆ.
ಹಾ ಕೇಳ್ರಲ್ಲ, ಬೇಕಾದ ಕೇಳ್ರಲ್ಲ.
ಈಗ ಒಂದ್ ಎರಡು ಶಬ್ದ. ಸೂರ, ಸೂರ ಅಂತ ಯಾರಿಗೆ ಅನ್ಬೇಕು ನಿನಗೆ ಕೇಳ್ತನ.
ಹಾ ನನಗೆ ಕೇಳ್ತೀರಿ?
ಹ್ಞೂ, ಸೂರ ಅಂತಂದ್ರೆ ಇದ್ರ ಅರ್ಥ ಏನು, ಇದು ಯಾರಿಗೆ ಅನ್ಬೇಕು?
ಇದ್ರಾಗ ಏನು ದೊಡ್ಡದಾಗದದ್ರಿ ಇಂಥದ್ದು ಕೇಳಕ್ಕ?
ಹ್ಞೂ, ಸೂರ ಅಂದ್ರೆ ಎದಕ್ಕೆ ಅಂತೀನಿ?
ಹಗಲು ಹಾಡು ಒಂದು ಎರಡು ಮರ್ಡರ್ ಮಾಡಿ ಬಂದ ತಿಳಿರಿ ನೀವು. ಸೂರ್ನಿ ಅವ
ಅವ ಸೂರ್ನೆ
ಎಷ್ಟು ಲಗೇಚಿ ಉತ್ತರ ಅದ ನೋಡಿ.
ಮತ್ರಿ
ಒಂದು ನಾಲ್ಕು ಮರ್ಡರ್ ಮಾಡ್ದಂದ್ರ
ಸೂರವ.
ಸೂರವ.
ಇಲ್ಲ, ಹಿಂಗ ಉತ್ತರ ಅಲ್ಲಿದು.
ಹಾ ಮತ್ತೆ ಹೆಂಗ ಇಂದ ಉತ್ತರ
ಸೂರ ಯಾವರ ಜೀವ ಹೊಡೆಯವನಿಗೆ ಸೂರ ಅನ್ನಂಗಿಲ್ಲ.
ಅಂದ ಏನತ್ತಾರ ಇಂದ ಅವನಿಗೆ
ಸೂರ ಅಂದ್ರೆ ಇದು ಯಾರಿಗಂದ್ರು?
ಯಾರಿಗತ್ತಾರ?
ಈಗ ಆ ಕಾಡಿರಪ್ಪ ಅದು ಇದ್ರು ನೋಡು,
ಹಾ ಅವನು ಸೂರ್ ಕೆಲಸ ಮಾಡ್ಯಾನಲ್ಲ ಅವನು, ಸೂರ್ನೇ ಅವ.
ಅವ್ರಿಗೆ ಏನಂತೀರಿ ನೀವು? ಅವರು ಸೂರಲ್ಲ
ಹಾ
ನೋಡು. ಅನುಭವದಿಂದ ತಿಳ್ಕೊಂಡ್ರಿ ಅಂದ್ರೆ ಹೇಳಕ್ ಬರ್ತದ.
ಇಲ್ಲ, ನಮಗೆ ತಿಳಿದಾಟ್ ನಾವು ಹೇಳಿದೆವು, ನೀವು ತಿಳಿದವ್ರ ತಿಳಿಸಿ ಹೇಳ್ರಿಲ್ಲ.
ಸೂರ ಅನ್ನೋದು ಯಾರಿಗ ಅನ್ಬೇಕು?
ಯಾರಿಗೆ ಅತ್ತಾರ
ಮಹಾಭಾರತದೊಳಗ ಅರ್ಜುನಗನ್ಬೇಕು ಸೂರ.
ಸೂರತ್ ಹೇಳಿ. ಹಾ ಹಾ ಹಾ
ಮತ್ತು ಈಗ ಅಲಿಕಡಿ ನಮ್ಮ ಸ್ವಾತಂತ್ರ್ಯ ಆಯ್ತು,
ಹಾ ಸ್ವಾತಂತ್ರ್ಯ ಸಂಗ್ರಾಮ.
ಸಂಗೊಳ್ಳಿ ರಾಯಣ್ಣಗ ಸೂರ ಅನ್ಬೇಕು,
ಹಾ ಹಾ
ಕಿತ್ತೂರು ರಾಣಿ ಚೆನ್ನಮ್ಮಗ ಸೂರ ಅನ್ಬೇಕು, ಮತ್ತು ನಮ್ಮ ಸಿಂಧೂರು ಲಕ್ಷ್ಮಣ ಅವರು ಆಗಿ ಹೋದರು, ಅವರಿಗೆ ಸೂರ ಅನ್ಬೇಕು.
ಹಾ ಹಾ ಆಗಿ ಹೋದ್ರಲ್ಲ ಅವರು.
ಇವರು ಸೂರ,
ಹಂಗೆ ನಾವಿಟ್ಟು ತಾನು ಹೇಳಿದೆವಲ್ಲ, ಇವ್ರು ಯಾರು?
ಇವರು ಸೂರಲ್ಲಿ ಜೀವ ಹೊಡೆದು ತಮ್ಮ ಹೆಂಡ್ರ ಮಕ್ಕಳಿಗೆ ತಂದು ಯಾರ್ದಾರೆ ಮನಿ ಮುರಿದು ತಂದು ನಿನ್ನಟ್ಟಕ್ಕೆ ನೀ ಮಾಡ್ತಿದ್ದು ಸೂರಲ್ಲ, ಇದು ಕುರೂರ.
ಕ್ರೂರ ಇವರು.
ಸೂರಲ್ಲಿ ಇವರು ಯಾರು ಇನ್ನೊಬ್ಬರಿಗಾಗಿ ತಮ್ಮ ಧ್ಯೇಯ ಅರ್ಪಣೆ ಮಾಡ್ತಾನ ಅವ ಸೂರ ಜಗತ್ತದೊಳಗ.
ಹಾ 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 ಹಾ
ಶಾಸ್ತ್ರ ಹಿಂಗೆ ಹೇಳ್ತದ. ಅದಕ್ಕೆ ಎಲ್ಲ ಗಬಾಳ ಮಾಡಿ ಹೊಡಿಬೇಡ್ರಿ ಅಂತ ನಿಮಗೆ ಹೇಳುದು.
ಇಲ್ಲ, ಇನ್ನು ಮುಂದೆ ನೀವು ಹ್ಯಾಂಗೆ ಹೇಳ್ತೀರಿ ಹಂಗೆ ಹೊಡಿತೇವು.
ಇನ್ನೊಂದು ಕೇಳ್ತಾ, ಅಪಘಾತ
ಕೇಳ್ರಲ್ಲ. ಅಪಘಾತ ತಲೆ ಕೆಟ್ಟದ ನಿಮ್ಮದು ಬರ್ತಾ ಬರ್ತಾ.
ಅಂದ್ರೆ ಏನು?
ರೋಡಿಗೆ ನೋಡ್ರಿಲ್ಲ, ಈಗ 13 ನಂಬರ್ ಹೈವೇ ಅದ, ಒಂದು ಕಿಲೋಮೀಟ್ರ್ಕೊಮ್ಮೆ ಮಾತಾ ಅಪಘಾತ ಗೊತ್ತಾಗೋದಿಲ್ಲ.
ಒಂದಕ್ಕೊಂದು ಆಕ್ಸಿಡೆಂಟ್.
ಆಕ್ಸಿಡೆಂಟ್ ಆಗಿ ಎಷ್ಟೋ ಜಾಗದ ಮೇಲೆ ಅಪಘಾತ ಇವು.
ಇವಕ್ಕೆ ಏನ್ ಅನ್ಬೇಕು?
ಇದನ್ನು ಉತ್ತರ ಅಲ್ಲ, ಇದು ಅಪಘಾತ ಅಲ್ಲ ಇದು.
ಇದನ್ನು ಅಲ್ಲಿ ನೀವು ಬಹುತೇಕ ಫಾರಿನ್ನಿಂದ ಬಂದಂಗೆ ಕಾಣಿಸ್ತೀರಿ.
ಅಲ್ಲ, ಕರೆಕ್ಟ್ ಹೇಳ್ಬೇಕು. ಅಪಘಾತ ಅಂದ್ರೆ ಏನು?
ಅಪಘಾತ ಇವೆಲ್ಲ ದುರ್ಮರಣ ಇವೇ ರೀ, ಇವು ಆಕ್ಸಿಡೆಂಟ್ ಆಗಿ ಸಾಯ್ತಾವಲ್ಲ,
ಇಲ್ಲ, ಅವನ ಭೋಗದೊಳಗೆ ಹಂಗ ಬರ್ದದ
ಅಲ್ಲೇ ಸಾಯ್ಬೇಕಂತ ಹೇಳಿ
ಸಾಯ್ಬೇಕತ್ತ, ಅದು ಕೆಲಸ ಆಗ್ತದ, ಅದು ಅಪಘಾತ ಅಲ್ಲ.
ಹಂಗೆ ಯಾವ್ದು ಅಪಘಾತ?
ಯಾವಾಗ ನೀ ಅಪಾರ್ಟ್ಮೆಂಟ್ ಆಗ್ಯದ, ರಿಟೈರ್ಮೆಂಟ್ ಅಲ್ಲೇ ತಳಗ ಬರೆದು ಬಿಟ್ಟದ.
ಹಾ, ಇಟ್ಟ.
ನಿನಗ ಗೋರ್ಮೆಂಟ್, ನಿನಗ ನೌಕರಿ ಎಲ್ಲ ಯಾವಾಗ ಅಪಾರ್ಟ್ಮೆಂಟ್ ಆಗ್ಯದ, ತೆಳಗ ರಿಟೈರ್ಮೆಂಟ್ ಬರ್ದೇ ಆಗ್ಯದ.
ಹಾ,
ಎಂದ್ ಹುಟ್ಟಿದಿ ಅಂದ ನಿನ್ನ ಭೋಗದೊಳಗೆ ಬರದೇ ಬಿಟ್ಟದ, ನೀ ಹೆಂಗ ಸಾಯ್ಬೇಕತ್ತ, ಅದು ಅಪಘಾತ ಅಲ್ಲ.
ಅದಕ್ಕೆ ಹೇಳ್ತಾರಲ್ಲ ಮಹಾತ್ಮರು, ಪೈಲೆ ರಚೆ ಬಾದ್ ಮೇ ರಚೆ.
ಏನತ್ತ? ಪ್ರಾರಬ್ಧ ಶರೀರ.
ಹೌದು,
ಇದು ಒಂದು ಬಿಲ್ಡಿಂಗ್ ಕಟ್ಟ್ಯಾರಪ್ಪ,
ಕಟ್ಟ್ಯಾರಲ್ಲ,
ಇದು ಕಟ್ಟದ ಬಳಕೆ ಎಸ್ಟಿಮೇಟ್ ಮಾಡ್ಯಾರತ್ತೀರಿ, ಅನ್ನ ಮೊದಲೇ ಮಾಡ್ಯಾರತ್ತೀರಿ? ಕಟ್ಟುಕಿಂತ
ಮೊದಲು ಎಸ್ಟಿಮೇಟ್ ಮಾಡಿ ಆಮೇಲೆ ಬಿಲ್ಡಿಂಗ್ ಕಟ್ತಾರ್ರಿ,
ಮೊದಲು ಎಸ್ಟಿಮೇಟ್ ಮಾಡ್ತಾರ, ಆಮೇಲೆ ಬಿಲ್ಡಿಂಗ್ ಕಟ್ತಾರ.
ಆಮೇಲೆ ಬಿಲ್ಡಿಂಗ್ ಕಟ್ತಾರೆ. ಹೌದು.
ಅದರಂತೆ ನಿನ್ನ ಭೋಗ ಮೊದಲದ, ಶರೀರ ಹಿಂದಿಗಡಿದದ.
ಹಾಂ ಹಾಂ, ಇದು ಏನೇನು ಮಾಡ್ಬೇಕನ್ನೋದು.
ಏನು ಮಾಡ್ಬೇಕನ್ನೋದು ಹಿಂದಿಗಡಿದದ.
ಹಾಂ ಹಾಂ, ಮೊದಲು ಹೋಗೋದು ಮಹಾರಾಜ್ರ
ಮೊದಲು ಭೋಗದ. ಹೆಂಗ ಬಿಲ್ಡಿಂಗ್ ಕಟ್ಬೇಕಂತ ಹೇಳಿ ಮೊದಲು ಎಸ್ಟಿಮೇಟ್ ಮಾಡಿ ಹಿಂದಿಗಡಿ ಬಿಲ್ಡಿಂಗ್ ಕಟ್ತಲ್ಲ, ಈ ಶರೀರ ಬರೋಕ್ಕಿಂತ ನಿನ್ನ ಭೋಗ ಮೊದಲ, ನಂತರ ಶರೀರ ಅದ.
ಠೀಕ್ ಅದ. ಇದೆಲ್ಲ ಠೀಕ್ ಹೇಳತ್ರಿ. ಆ ದಾದವರು ಒಂದು ಪ್ರಯತ್ನದ ಪಾಲು ಹಿಡ್ದಾರ, ನೀವು ಪ್ರಾರಬ್ಧದ ಪಾಲು ಹಿಡ್ದಿರಿ.
ಹ್ಮ್ ಹ್ಮ್
ಇದ್ರಾಗ ಏನು ಫರಕ, ಇದ್ರಾಗ ಏನು ಪ್ರಕಾರಗಳು ಹಿಂಗೆ ಏನ್ ಅವ್ಯಾನ?
ಆದ ಇದು ಹೇಳ್ತೀನಿ, ಇದು ಹೇಳಿ ಅದು ಹೇಳುದು.
ಹಾಂ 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 ಹಾಂ
ಏನ್ ಹೇಳಿದೆ ನಿನಗ? ಅಪಘಾತ ಅಂದರೆ ಏನು? ನೀ ಆಕ್ಸಿಡೆಂಟ್ ಆಗುದಂದಿ, ಅಲ್ಲೇ ಬಿಡಬೇಡ, ವಿಷಯ ಮುಗಿಬೇಕದು.
ಹಾಂ, ಮುಗಿಸ್ರಿ ಅಲ್ಲ.
ಅಂದ್ರೆ ಇದು ಎಲ್ಲಾರು ಬಿದ್ದುದಕ್ಕ ಹಿಂಗೆ ಬೀಳುದಕ್ಕ ಇದಕ್ಕೆ ದುರ್ಘಟನಾ ಅಲ್ಲ ತನವ.
ದುರ್ಘಟನಾ ಅಂತೇವ್ ನಾವು ಇವಕ್ಕ. ಹಾಂ
ಶಾಸ್ತ್ರದ ನಿಯಮ ಏನದ? ಏನು ಪರಮಾತ್ಮನಲ್ಲಿ ಮಾತು ಕೊಟ್ಟು ಬಂದಿರಿ ನೋಡಿ ನೀವೆಲ್ಲ, ನೀವು ನಾವು ಭಗವಂತನಲ್ಲಿ
ಹಾಂ, ಪರಮಾತ್ಮ ನಿನ್ನ ನಾಮಸ್ಮರಣೆಯನ್ನ ಮಾಡಿ ಪುನಃ ಬಂದು ನಿನ್ನನ್ನೇ ಕೂಡ್ತೀನು.
ನಿನ್ನ ನಾಮ ಸ್ಮರಣೆಯನ್ನ ಮಾಡಿ ಹೊಳ್ಳಿ ಬಂದು ನಾ ನಿನಗೇ ಕೂಡ್ತೀನಿ ಅಂತ ಹೇಳಿ ಪರಮಾತ್ಮಗ ಮಾತೇನು ಕೊಟ್ಟು ಬಂದಿದಿ.
ಹಾಂ ಹಾಂ
ಇಲ್ಲಿ ಬಂದು ಏನು ಮಾಡ್ಲತ್ತಿದಿ?
ಹಾಂ
ಎಲ್ಲೇನ ದೇವ್ರ ಯಾವ ನೋಡ್ಯಾನ?
ಹಾಂ ಹಾಂ ಹಾಂ,
ಯಾಕ್ರಿ?
ಹೌದಲ್ರಿ,
ಇದು ನಿನ್ನ ಜೀವನದ ದುರ್ಘಟನಾ.
ಇದು ದುರ್ಘಟನಾ.
ಅಲ್ಲಿ ಏನು ಮಾತು ಕೊಟ್ಟಿದಿ, ಇಲ್ಲಿ ತಪ್ಪಿ ನಡೆದಿದಿ, ಇದು ದುರ್ಘಟನಾ. ಇಲ್ಲಿ ದಿನ ಸಾಯ್ತಾವ, ಅದು ದುರ್ಘಟನಾ ಅಲ್ಲ. ಇದು ತಲೆಯಾಗಿಟ್ಟುಕೋ.
ಅದು ಭೋಗದಾಗಿದ್ದಂಗೆ ಆಗ್ಲಕತ್ತ.
ಅದು ಭೋಗದಾಗಿಡ್ತಾ ದಿನ ಸಾಯ್ತದ, ಅದ್ರ ವಿಚಾರ ಮಾಡಬೇಡ. ನೀ ಎಂದ್ ಹುಟ್ಟಿದಿ ಅಂದ ನಿನ್ನ ಬೆನ್ನ ಮ್ಯಾಗ ಸಾವು ಬರ್ದದ.
ಆಗಲಿ ಆಗಲಿ ಆಗಲಿ. ಹಾಂ ಹಾಂ ಹಾಂ,
ಇರ್ಲಿ. ಇನ್ನ ಪ್ರಯತ್ನ ಇನ್ನೊಂದು ಪ್ರಾರಬ್ಧ.
ಪ್ರಾರಬ್ಧ
ನಮ್ಮ ಪಾಲಿಗೆ ಪ್ರಾರಬ್ಧ ಬಂದದ.
ಬಂದದಲ್ರಿ, ಹಿಂಜಬೇಕಾದ್ರೆ ಎಳಿ ಎಳೆಯಾಗಿ.
ಅಂದ್ರೆ ನಡೆಸೋದು ವಿಷಯ ತರ. ಇಲ್ಲಿಗೆ ಸುಮ್ ಹಿಡ್ಕೊಂಡು ಏನ್ರಿ ಗಬಾಳ್ ಹೇಳಿದ್ರ ಅಲ್ಲದು.
ಹಾ, ಸುಮ್ಮನೆ ಎಲ್ಲದಕ್ಕ ಪ್ರಾರಬ್ಧ ಅಂದ್ರೆ ಏನದು?
ಪ್ರಾರಬ್ಧದೊಳಗೆ ನಾಲ್ಕು ಪ್ರಕಾರ, ಒಂದು ಪ್ರಾರಬ್ಧದೊಳಗೆ ಪಾಠ ನಾಲ್ಕು ಅದಾವ. ಅದಕ್ಕೆ ಅದರೊಳಗೆ ಟೊಂಗಿ ಅದಾವ
ಹಾ, ಮೊದಲ ಪ್ರಾರಬ್ಧದೊಳಗ ಎರಡು, ಆಮೇಲೆ ಒಂದರೊಳಗೆ ಮತ್ತೆ ಮೂರು.
ಎರಡು, ಮೂರು.
ಹಾ ಹಾ ಹಾ
ಒಂದು ಇಚ್ಛಾ ಪ್ರಾರಬ್ಧ.
ಮಹಾರಾಜ್ರ, ಮೊಟ್ಟ ಮೊದಲ ಎರಡು ಪ್ರಾರಬ್ಧ.
ಹಾ
ಒಂದು ಅಧಿಕೃತ ಪ್ರಾರಬ್ಧ, ಇನ್ನೊಂದು ಅಧಿಕಾರಿ ಪ್ರಾರಬ್ಧ.
ಹೌದು. ಇನ್ನೊಂದು
ಅಧಿಕೃತ ಪ್ರಾರಬ್ಧ ನಮ್ಮ ನಿಮ್ಮೆಲ್ಲರಿಗೆ, ಅಧಿಕಾರಿ ಪ್ರಾರಬ್ಧ ಅವತಾರಿ ಪುರುಷರಿಗೆ, ದೇವತಾ ರೂಪಗಳಿಗೆ.
ಹೌದು, ಅವತಾರಿ ಪುರುಷರಿಗೆ. ಹೌದು ಹೌದು.
ಹೌದಿಲ್ರಿ? ಇನ್ನು ಅಧಿಕೃತ ಪ್ರಾರಬ್ಧದೊಳಗೆ ಮೂರು ಪ್ರಕಾರಗಳು ಯಾವ್ಯಾವವು?
ಯಾವು? ಒಂದು
ಇಚ್ಛಾ ಪ್ರಾರಬ್ಧ,
ಇನ್ನೊಂದು ಅನಿಚ್ಛಾ ಪ್ರಾರಬ್ಧ, ಇನ್ನೊಂದು ಆದಿ ದೈವಿ ಪ್ರಾರಬ್ಧ.
ಹೌದು, ದೈವಿ ಪ್ರಾರಬ್ಧ.
ಹಿಂಗೆ ಹೇಳಿದ್ರೆ ನಿಮಗೆ ತಿಳಿಲಿಲ್ಲ, ಹಿಂಗೆ ಹೇಳಿದ್ರು ಗೊತ್ತಾಗಲ್ಲ.
ಹಂಗೆ ಗೊತ್ತಾಗ್ತದ?
ಇದಕ್ಕೆ ಮತ್ತೆ ಹಿಂಜಬೇಕು.
ಇಚ್ಛಾ ಪ್ರಾರಬ್ಧ ಅಂದ್ರೆ ಎದಕ್ಕತ್ತಾರ?
ಇಚ್ಛಾ ಪ್ರಾರಬ್ಧ ಅಂದ್ರೆ ಎದಕ್ಕತ್ತಾರ?
ಹಾ, ಹೇಳ್ರಲ್ಲ.
ಈಗ ನಾವು ಒಂದು ಮಾತು ಹೇಳ್ದೆವು, ಕೃಷ್ಣ ಹಿಂಗೆ ಮಾಡ್ದ, ನನಗೆ ಹಣಿಬಾರ ಬರೀದ ಆಗುದಿಲ್ಲ ಅಂದ.
ಹಾ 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 ಹೌದು
ಅವಾಗ ಭೀಮಸೈನ ಹೋದ.
ಹೌದು.
ಈಗ ನಮ್ಮ ಸಹಕಲಾವಿದ್ರು ದಾದವ್ರಂದ್ರು, ಇದು ಇಲ್ಲಿ ಹೇಳ್ಬ್ಯಾಡ್ರಿ, ಮತ್ತ ಅದೇ ದುರ್ಯೋಧನ ಭೀಮನ್ ಕೂಡ ಇದ್ದ ನಡೆದೆಳಗ ಸಿಗ್ನಲ್ ಮಾಡ್ದಲ್ಲಿ ತೊಡಿಗೆ ಹೊಡಿ ಅಂತ ಹೇಳಿ ಅಲ್ಯಾಕೆ ಹೇಳ್ದ ಅಂತಂದ್ರ ಅವ್ರು.
ಹಾ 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 ಅದು ಕ್ವಶನ್ ಆಯ್ತದು.
ಅದಕ್ಕೆ ಮತ್ತು ಇದಕ್ಕೆ ಸಂಬಂಧ ಇಲ್ಲ ಇಲ್ಲಿ. ಅವನಿಗೆ ಇಲ್ಲೇ ಸಾವದನ್ನೋದು ತನ್ನ ತಾಯಿಗೆ ಹೋಗಿ ದರ್ಶನ ಮಾಡಿ ಬರುವಳಗ ಇವ ಚಡ್ಡಿ ಕೊಟ್ಟ ಅದರ ಇಸಿಲೇಷನ್ ನೋಡ್ದವ ಅದ ನೀವ.
ಹೌದು ಹೌದು.
ಯಾರೂ ಕೃಷ್ಣಗೆ ಗೊತ್ತದ.
ಹೌದು.
ಇವನು ವಜ್ರ ಶರೀರ ಆಗುವಳಗ ನಾ ಯಾನ್ಯಾನು ಕೊಟ್ಟಿನು, ಇವನಿಗೆ ಎಲ್ಲಿ ಸಾವದನ್ನೋದು ತಾಯಿ ದರ್ಶನಕ್ಕೆ ಹೋಗುವಳಗ ಇವನಿಗೆ ಚಡ್ಡಿ ಕೊಟ್ಟನ. ಎಟ್ಟು ಚಡ್ಡಿ ಹಾಕಿದ ಅದು ಮಾಂಸ ಪಿಂಡಿತ್ತು, ಎಲ್ಲ ಕಡೆ ಉಕ್ಕಿನ ಶರೀರ ಆಗಿತ್ತು, ಅವನ ಕೈ ಒಳಗಾಗ್ಯದ.
ಹೌದು.
ಅದಕ್ಕೆ ಭೀಮಗ ಸಿಗ್ನಲ್ ಮಾಡ್ದ, ಇಂತಲ್ಲೇ ಹೊಡೆದ್ರೆ ಅವ ಸಾಯ್ತಾನ, ಮೇಯಾಗ ಎಲ್ಲಿ ಹೊಡೆದ್ರು ಸಾவோದಿಲ್ಲ.
ಹೌದು.
ಅದಕ್ಕೆ ಇದಕ್ಕೆ ಪ್ರಾರಬ್ಧಕ್ಕೆ ಪ್ರಯತ್ನಕ್ಕೆ ಸಂಬಂಧ ಇಲ್ಲ. ಇರ್ಲಿ, ಇಚ್ಛಾ ಪ್ರಾರಬ್ಧ ಅಂದ್ರೆ ಎದಕ್ಕತ್ತಾರ?
ಇನ್ನೊಂದು ಹೇಳಿದ್ರು ಉದಾಹರಣೆ ಎದಕ್ಕತ್ತಾರ?
ಈಗ ಕೃಷ್ಣಗ ಇಚ್ಛಾ ಅಂದ್ರೇನು? ಈಗ ಹುಟ್ಟುತ್ತಾನ, ಮತ್ತೆ ಸಾಯ್ತಾನ, ಮತ್ತೆ ಅಲ್ಲಿ ಒಬ್ಬ ಆಕಳಾಗಿ ಬರ್ತಾನ, ಮತ್ತೊಂದು ಜಾಗಿಗೆ ಎತ್ತಾಗಿ ಬರ್ತಾನ, ಮತ್ತೊಂದು ಜಾಗಿಗೆ ಹುಲಿಯಾಗಿ ಬರ್ತಾನ.
ಹಾ,
ಹಿಂಗ ತನ್ನ ಇಚ್ಛಾ ಆದಂಗ ಭಕ್ತರಿಗಾಗಿ ಅನೇಕ ಅನೇಕ ರೂಪ ತೊಟ್ಟು ಬರ್ತಾನವ. ತನ್ನ ಇಚ್ಛಾ ಬಂದಂಗ ಮಾಡ್ಕೋತಾನ. ಇವನಿಗೆ ಇಚ್ಛಾ ಪ್ರಾರಬ್ಧ ತಾರ.
ಎದಕ್ಕತ್ತಾರ ಇಚ್ಛಾ ಪ್ರಾರಬ್ಧ ರೀ?
ಏನು
ಇಚ್ಛಾ ಪ್ರಾರಬ್ಧ ಅಂದ್ರೆ ಏನು?
ಏನದು ಇಚ್ಛಾ ಪ್ರಾರಬ್ಧ ಅಂದ್ರೆ ಏನು?
ನನಗೆ ಇಚ್ಛಾ ಆಗ್ಯದ ಒಂದೀಗ, ಏನಾಗ್ಯದ?
ನನಗೆ ಇಚ್ಛಾ ಆಗ್ಯದ. ಇದು ಅಧಿಕಾರಿ ಪ್ರಾರಬ್ಧ ಹೇಳತ್ತಿದೆ ನಿಮಗೆ
ಹಾ, ಅಧಿಕೃತದೊಳಗಿನ ಭಾಗಗಳು.
ಭಾಗಗಳು. ಅಧಿಕಾರಿ ಪ್ರಾರಬ್ಧ ಅಂದ್ರೆ ಹೇಳ್ದ, ಈಗ ನಾ ಏನ್ ಬೇಕಾದ ಆಗ್ಲಕ್ಕ ಬರ್ತದ ನನಗೆ.
ನಮಗೇನು ಬೇಕಾದಾಗ್ಲಕ್ಕೆ ಬರ್ತದ, ಹೌದಿಲ್ರಿ? ಈಗ ಒಬ್ಬ ಠಾಣಾದಾಗ ನಮ್ಮ ಸುಮ್ಮನೆ ನಿಮ್ಮ ಮಾತು ಹೇಳ್ತೀನಿ, ಒಬ್ಬ ಠಾಣಾದಾಗ PSI ಅದಾನ, ಅವ ಠಾಣಾದ ಮಾಲಕನ ಅಧಿಕಾರ ಅದಾನ.
ಹೌದು.
ನೀವು ಸುಮ್ಮನೆ ಒಬ್ಬ ಠಾಣಾದ ಮುಂದಿನ ಹೈದು ಹೋದ್ರಿ ಅಂದ್ರೆ ನಿಮಗೊಂದು ಕೇಸ್ ಹಾಕಿ ಹೋಗಿಲಕ್ಕೆ ಬರ್ತದೆ. ಯಾಕೆ? ಅವನಿಗೆ ಅಧಿಕಾರ ಅದ ಅಲ್ಲಿ.
ಹಾಂ ಹಾಂ ಹಾಂ
ಭಾಳ ಏನಾರು ಮಾಡಿ ಬಂದಿದಂದ್ರೆ ಅವನಿಗೆ ಬಿಡ್ಲಕ್ಕೂ ಬರ್ತದ.
ಹೌದು ಹೌದು.
ಇವೆರಡೂ ಅವನ ಕೈಯಾಗಿರ್ತಾವ. ಇದಕ್ಕೆ ಏನು ಅನ್ಬೇಕು?
ಅಧಿಕಾರಿ ಪ್ರಾರಬ್ಧ.
ಅಧಿಕಾರಿ ಪ್ರಾರಬ್ಧ. ಇದು ಆಯ್ತು. ಇನ್ನು ಕೃಷ್ಣಗೆ ಬರ್ತದ, ಅದನ್ನು ಅಧಿಕಾರಿ ಪ್ರಾರಬ್ಧ. ಯಾರು ಬೇಕಾದ ಆಗ್ತಾನ ನಮ್ಮ ಮುಂದೆ.
ಹೌದು.
ಈ ಮನ್ಯಾಗ ಹಾನಟಿಗೆ ಅಚ್ಚಿಗಡೆ ಮನ್ಯಾಗ ಇರ್ತಾನ. ಯಾಕಿರ್ತಾನ? ಅಧಿಕಾರದವನಿಗೆ ಹಂಗಾಗೋದು. ಇದಕ್ಕೆ ಅಧಿಕಾರಿ ಪ್ರಾರಬ್ಧ ಅನ್ಬೇಕು.
ಹೌದು. ಹೌದು.
ಇನ್ನು ಇಚ್ಛಾ ಪ್ರಾರಬ್ಧ.
ಎದಕ್ಕನ್ನಬೇಕು?
ನಾ ನಿಮ್ಗೆ ಹೇಳ್ತೀನಿ, ಈಗ ನಮಗೆ ಚಹಾ ಬೇಕಾಗ್ಯದ್ರೆ ಈಗ ಚಹಾ ತೊಗೊಂಬರ್ರಿ ತಿನ್ನ.
ಹಾಂ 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 ನೀವು ಬೇಡ್ತೀರಿ ಚಾ ಬೇಕಂತ ಹೇಳಿ,
ನಾ ಬೇಕಾಗಿ ನಿಮಗೆ ಹೊನವಾಡದವ್ರಿಗೆ ಬೇಡ್ತೀನಿ, ನಮಗೆ ಚಹಾ ಬೇಕಾದ ಈಗ ತೊಗೊಂಬರ್ರಿ ಅಂದ್ರಿ ಕೊಡ್ತಾರೆ.
ಅವ್ರು ಹೋಗಿ ಚಾ ಮಾಡ್ಕೊಂಡು ತಂದು,
ಯಾಕೆ? ನಮಗೆ ಇಚ್ಛಾ ಆಗ್ಯದ ಅದು ಬೇಕಂತ ಹೇಳಿ. ಇದಕ್ಕೆ ಇಚ್ಛಾ ಪ್ರಾರಬ್ಧ ತಾನ.
ಹೌದು, ಅವ್ರು ತಂದು ಮಾಡಿ ಇದಕ್ಕೆ ಪ್ರಯತ್ನ ಹೊಲ್ಸಂಗಿಲ್ಲ ಇಲ್ಲಿ.
ಪ್ರಯತ್ನ ಹೊಲ್ಸಲ್ಲ, ನಮಗೆ ಬೇಕಾಗ್ಯದ ನಾ ಕೇಳಿದ,
ನೀವು ಮಾಡ್ಕೊಂಡು ತಂದು ನಮಗೆ ಕುಡಿಸಿರಿ.
ಇದು ಇಚ್ಛಾ ಪ್ರಾರಬ್ಧ.
ಹಾಂ, ಇನ್ನು ಅನಿಚ್ಛ ಪ್ರಾರಬ್ಧ ಅಂದ್ರ?
ಅನಿಚ್ಛಾ ಪ್ರಾರಬ್ಧ ಅಂದ್ರ ನಾನು ನಿಮ್ಮ ಬಸ್ ಸ್ಟ್ಯಾಂಡ್ ಮ್ಯಾಗಿಂದ ಸುಮ್ಮ ಹೈದು ಹೊಂಟಿದ, ನಿಮ್ಮ ಬಸ್ ಸ್ಟ್ಯಾಂಡ್ ಮ್ಯಾಗಿಂದ ಹೈದು ಹೊಂಟಿದ, ನೀವು ಹೊನವಾಡದವ್ರು ಒಂದು 4 ಮಂದಿ ಕೂತೀರಿ.
ಹಾಂ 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 ಹೌದು. ಹಾಂ ಹಾಂ ಹಾಂ
ಏ ಲಮಾಟ್ ತುಕಾರಾಮ ಮಹಾರಾಜ್ ಒಮ್ಮನ್ನಿ ನಮ್ಮಲ್ಲಿ ಹಾಡ್ಲಾಕ ಬಂದಿದ, ಎಕಾಡ್ ಕೆಲಸಿತ್ತು ಏನೋ ಬಂದಾನೋ, ಏ ಚಾ ಕುಡ್ಲಕ್ ಕರಿ ಅತ್ತಾರ.
ಹೌದು.
ಏ ಬಾ ಮಹಾರಾಜ್ ಬಾ ಬಾ ಚಾ ಕುಡಿನತ್ತೀರಿ ನೀವು. ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ನನಗೆ ನೋಡಿದ್ರಿ ಅಂದ್ರೆ ನಾ ಏನತ್ತೀನು, ನನಗೆ ಸುಗಾರ್ ಆಗ್ಯದ್ರಿ, ನಾ ಚಾ ಒಲ್ಲತ್ತೀನಿ.
ಹೌದು. ಹಾಂ, ವಲ್ಲ,
ನನಗೆ ಸುಗಾರ್ ಆಗ್ಯದ ನಾ ಒಲ್ಲತ್ತೀನಿ. ಹಾ ಇಟ್ಟು ಹೋಗಂಗಿಲ್ಲೇನು ಇಟ್ಟು ನಮ್ಮ ಕಾಲಕ್ಕೆ ಸ್ವಲ್ಪ ಕುಡೀನಿ, ಹೌದಿಲ್ರಿ, ಸ್ವಲ್ಪ ಕುಡೀನಿ ಅಂತ ಹೇಳಿ ನೀವು ನನಗೆ ಕುಡಿಸ್ತೀರಿ, ಒತ್ತಡ ಮಾಡಿ.
ನಮ್ಮ ಸಂಬಂಧ ಒಂದು ತುಸುವರಿ ಒತ್ತಾಡ ಮಾಡಿ
ಇದಕ್ಕೆ ಯಾವ್ದು ಅನ್ಬೇಕು? ಇದಕ್ಕೆ ಅನಿಚ್ಛ ಅಂದ್ರೇನು?
ಅನಿಚ್ಛ ಪ್ರಾರಬ್ಧ.
ನನಗೆ ಕುಡು ಮನಸ್ಸಿಲ್ಲ, ನೀವು ಕುಡಿಸ್ತೀರಿ ಅಂದ್ರೆ ಇದಕ್ಕೆ ಅನಿಚ್ಛಾ ಪ್ರಾರಬ್ಧ ಅನ್ಬೇಕು.
ಹೌದು.
ಇನ್ನೊಂದು
ಅಧಿದೈವಿಕ ಪ್ರಾರಬ್ಧ ಅಂದ್ರೆ ಹೆಂಗ? ದೈವಿಕ ಪ್ರಾರಬ್ಧ
ಆದಿ ದೈವಕ್ಕೆ ಪ್ರಾರಬ್ಧ ಅಂದ್ರೆ ಏನು?
ಹೆಂಗ?
ನಾ ರೋಡ್ ಕೂಡಿ ಹೊಂಟಿದ್ದ, ಇದೇ ಈಗ ಮೇನ್ ರೋಡ್ ಕೂಡಿ ಏನು
ಯಾರು ರೋಡ್ ಕೂಡಿ? ಹಾಂ, ಆ ಕಡೆ ಹೊಂಟ್ರಿ.
ಅಲ್ಲ, ಉದಾಹರಣೆ ಹೇಳ್ದದು ನಿನಗ.
ಹಾಂ ಹಾಂ
ಹೊಂಟಿದ ಒಂದು ಕಬ್ಬಿನ ಗಾಡಿನೂ ಹೊಂಟದ ನಮ್ಮ ಮುಂದೆ.
ನಿಮ್ಮ ಮುಂದ ತುಂಬ್ಕೊಂಡು ಹೊಂಟದಾನ ಖುಲ್ಲ.
ಏ ತುಂಬಿಕೊಂಡು ಕಬ್ಬಿನ ಗಾಡಿ ಹೊಂಟದ.
ಹಾಂ ಹಾಂ
ಆ ಗಾಡ್ಯಾನ ಕಬ್ಬು ಉಚ್ಚಿ ನನ್ನ ಮುಂದೆ ಬೀಳ್ತದ ಒಂದು ಗಳ.
ಒಂದೇ ಗಳ. ಹಾಂ,
ಇಲ್ಲಿ ನಿಮಗೆ ಹೇಳ್ತಾ, ಆ ಗಾಡಿ ನನ್ನ ಕಾಲಾಗ ಕಬ್ಬು ಒಯ್ಲತ್ತಿಲ್ಲ, ತನ್ನ ತಾನೇ ಒಯ್ಲದ್ ಹೊಂಟದ.
ಇಲ್ಲ. ಹೌದು.
ಅವಾಗ ಪಡೆದವ ನನಗಾಗಿ ಕಬ್ಬು ಹಚ್ಚಿಲ್ಲ, ಇವ ಡ್ರೈವರ್ ನನಗಾಗಿ ಹೇರ್ಕೊಂಡು ಹೊಂಟಿಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ಲತ್ತಾರ.
ಹೌದು. ಹೌದು.
ನಾ ಸುಮ್ಮ ಹಾಯ್ದು ಹೋಗವನ ಮುಂದೆ ಕಬ್ಬು ಆಕಾಶಮಿಕ್ ನಮ್ಮ ಮುಂದೆ ಆ ಕಬ್ಬು ಉಚ್ಚಿ ಬೀಳ್ತದ.
ಆಕಸ್ಮಿಕ. ಹೌದು.
ಅದಕ್ಕೆ ತೊಗೊಂಡು ನಾವು ತಿತ್ತೇವು.
ಹೌದು.
ಇದಕ್ಕೇನು ಅನ್ಬೇಕು?
ಅದಿ ದೈವಿಕ ಪ್ರಾರಬ್ಧ.
ಆದಿ ದೈವಿಕ ಪ್ರಾರಬ್ಧ.
ಹಾ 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 ಪ್ರಾರಬ್ಧದೊಳಗೆ ಇಂತಿಷ್ಟು ಪ್ರಕಾರಗಳದಾವು.
ಹಿಂಗ ಪ್ರಾರಬ್ಧದೊಳಗ ಪ್ರಕಾರದವ.
ಇನ್ನ ಈಗ ದಾದವರೊಂದು ಉದಾಹರಣೆ ಹೇಳಿದ್ರಲ್ಲ,
ಈಗ ನಮ್ಮ
ಸತ್ಯವಾನ ಸಾವಿತ್ರಿ.
ಸತ್ಯವಾನ ಸಾವಿತ್ರಿದೊಂದು ಉದಾಹರಣೆ ಹೇಳಿದ್ರು. ಅಂದ್ರೆ ಸತ್ತ ಗಂಡಗ ಪ್ರಯತ್ನ ಮಾಡಿ ಎಬಸದಳು.
ಹೌದು.
ಆಕಿ ಸತ್ಯವಾನಗ ಪ್ರಯತ್ನ ಮಾಡಿ ಎಬ್ಸಿಲಕ್ಕಿ. ಅಲ್ಲಿ ಏನದ?
ಇಚ್ಛಾ ಪ್ರಾರಬ್ಧಿ ಅದದು.
ಇಚ್ಛಾ ಪ್ರಾರಬ್ಧದ ನನ್ನ ಗಂಡಗೆ ಬೇಕಂತ ಹೇಳಿ ಇಚ್ಛಾ ಮಾಡ್ಯಾಳ. ಇದು ಪ್ರಾರಬ್ಧದೊಳಗಿಂದ ಒಂದು ಭಾಗ ಅದ ಅದು.
ಹೌದು.
ಇಚ್ಛಾ ಪ್ರಾರಬ್ಧದ ಅದು. ಅದು ನನ್ನ ಗಂಡಗೆ ಎಬ್ಬಿಸ್ಬೇಕಂತ ಹೇಳಿ
ನನ್ನ ಗಂಡ ಏನು ಬೇಕಾದಾಗ ಲೆಕ್ಕ ಒಟ್ಟು ಇವನು ಹೊಳ್ಳಿ ಪುನಃ ಪಡಿಬೇಕನ್ನೋ ಇಚ್ಛಾ ಅದಕ್ಕೆ ಅಲ್ಲಿ.
ಪಡಿಬೇಕನ್ನೋದು ಇಚ್ಛಾದ ಆಕಿಗೆ
ಇದು ಇಚ್ಛಾ ಪ್ರಾರಬ್ಧಕ್ಕೆ ಹೋಲ್ತದ.
ಹೋಲ್ತದ. ಅದಕ್ಕ ಇನ್ನ ನಮ್ಮ ಪ್ರಾರಬ್ಧ ತಪ್ಪಿಸ್ಲಕ್ಕ ಬರುವುದಿಲ್ಲ.
ಹಾ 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 ಬರುವುದಿಲ್ಲ.
ಹೆಂಗ್ರಿ ತಪ್ಪಿಸ್ಲಕ್ಕ ಹೆಂಗ ಬರುವುದಿಲ್ಲ?
ಹೆಂಗ್ರಿ ಅದು?
ಒಂದ 50 ಎಕರೆ ಹೊಲ ಅದ, ಒಂದೇ ಮಗ ಹುಟ್ಟ್ಯದ.
ಅದ. ಹಾ ಹಾ
ಒಂದೇ ಮಗ ಹುಟ್ಟ್ಯದ, ಅವನಿಗೆ ಕ್ಯಾನ್ಸರ್ ಆಗ್ಯದ.
ಹೌದು.
ಅವರು ಬಾಂಬೆ ದವಾಖಾನಿಗೆ ಹಾಕ್ಯಾರ.
ಹಾ ಹಾ
ಅವ್ರು ಬಾಂಬೆ ದವಾಖಾನಿಗೆ ಹಾಕ್ಯಾರ, ತಾಯಿ ತಂದೆ ಹಾಕ್ಯಾರ. ಆ ಡಾಕ್ಟ್ರಿಗೆ ಹೇಳ್ಯಾರ ಅವರು, ನಮ್ದು 50 ಎಕರೆ ಜಮೀನು ಅದ, ಅದೂ ಹೋಗ್ಲಿ.
ಹೌದು.
ನಮ್ಮದು 4 ಮಜಲ್ ಬಿಲ್ಡಿಂಗ್ ಅದ, ಅದನ್ನೂ ಹೋಗ್ಲಿ.
ಹಾ ಹಾ
ನಮ್ಮ ಮನೆಯೊಳಗೆ ದುಡ್ಡು ಎಟ್ಟದ ಅದನ್ನೂ ಹೋಗ್ಲಿ ಅಲ್ಲ.
ಹೋಗ್ಲಿ.
ಖರೆ ನನ್ನ ಮಗನಿಗೆ ಉಳಿಸತ್ತಾರ ಅವ್ರು.
ಹಾ ಹಾ ಹಾ
ನೀ ಎಲ್ಲಿ ಡಾಕ್ಟರ್ ತರಿಸಿ, ಹೊರಗಿಂದು ಒಳಗಿಂದು ಎಕಾಡಿ ಹೊರಗಿಂದ ಎಷ್ಟು ಕರ್ಸು,
ಖರೆ ನನ್ನ ಮಗನಿಗೆ ಉಳಿಸ್ರಿ.
ನನ್ನ ಮಗನಿಗೆ ಉಳಿಸು ಅತ್ತಿವ್ರ ಅತ್ತಾರ. ಅವ ಹ್ಞೂ ಅತ್ತಾನ, ಯಾಕಾಗಲ್ಲ ತಾನ. ಅವ ತನ್ನ ಪ್ರಯತ್ನ ಮಾಡ್ತಾನವ.
ಹೌದು.
ಎಲ್ಲೆಲ್ಲಿ ಯಾವ್ಯಾವ ಡಾಕ್ಟರ್ಗಳು ಕರ್ಕೊಂಡು ತಂತಂದು ಬೇಕಾದಟ್ಟು ಪ್ರಯತ್ನ ಮಾಡಿ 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 ದಂಡಿಗೆ ಬಂದು ಅವ್ರ ತಾಯಿ ತಂದೆ ಕರಿತಾನ ಅವ ಡಾಕ್ಟ್ರ.
ಹೌದು.
ಏಯ್ ಅಜ್ಜ, ನಾ ಬೇಕಾದಟ್ಟು ಪ್ರಯತ್ನ ನಾ ಮಾಡ್ದ, ಇನ್ನು ಅವನ ದೈವ ಅಂತ ಹೇಳಿ ಒಳಗೆ ಹೋಗ್ಬಿಡ್ತಾನವ.
ಹೌದು. ಹೌದು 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 ಹೌದು.
ಯಾಕ್ರಿ? ನಾ ಬೇಕಾದಟ್ಟು ಮಾಡಿದ, ನಾನು ಹೊಲ ಹೋಲಿ, ಮನಿ ಹೋಲಿ, ಎಲ್ಲ ಹೋಲಿ ಅಂದ.
ಖರೆ ದಂಡಿ. ಹೌದು.
ಖರೆ ಅವನು ಎಲ್ಲ ಪ್ರಯತ್ನ ಮಾಡ್ಯಾನ, ಮಾಡಿಲ್ಲೇನು ಡಾಕ್ಟ್ರ್ ಎಲ್ಲ ಮಾಡ್ಯಾನ.
ಹೌದು.
ಖರೆ ದಂಡಿಗೆ ಬಂದು ಡಾಕ್ಟರ್ ಅಂದ, ನಾ ಏನು ಮಾಡ್ಬೇಕೆಲ್ಲ ಮಾಡಿದ, ಇನ್ನು ಅವನು ದೈವ ಅಂತ ಹೇಳಿ ಡಾಕ್ಟರ್ ಒಳಗೆ ಹೋಗ್ಬಿಡ್ತಾನೆ.
ಹೌದು.
ಅಲ್ಲಿ ಏನು ಹೇಳ್ಬೇಕಾಗಿದ್ರಿ, ದೈವದೊಳಗೆ ಇದ್ದುದ್ದೇ ಆಗ್ತದ. ಆ ದೈವದಾಗ ಇದ್ದುದ್ದೇ ಆಗ್ತದದು.
ಆಗಬೇಕು.
ನಿಮಗೆ ಹಂಗ ಅನಸಲಕತ್ತದ. ಇಲ್ಲಿ ಬಂದು ನಾ 10 ಎಕರೆ ಹೊಲ ತಗೊಂಡಿದ, ಇಲ್ಲಿ ಬಂದು ನಾ ಮಾಡ್ಯಾದ ಮ್ಯಾಗ ಮಾಡ್ಯಾ ಕಟ್ಟಿದ. ಭೌತು ಸುಕೃತಾಚ ಜೋಡಿ ಮನುನ ಇಟ್ಟಲ ಔಡಿಯತನ ತುಕಾರಾಮ.
ಈಗ ದಾದಾವ್ರು ಹೇಳಿದ್ರು.
ಹಿಂದಿನ ಜನ್ಮದ ಪುಣ್ಯದ ಬಲ ನಿನ್ನಲ್ಲಿ ಭೋಗ ಅದ ಹೇಳಿ ಅದು ಬೆಳಿಲಕತ್ತದ.
ಹೌದು, ದಾದಾವ್ರೊಂದು ಮಾತು ಹೇಳಿದ್ರು, ಪ್ರಯತ್ನಕ್ಕೆ ಫಲ ಅದ.
ಏನತ್ತ ಅದ
ಹಾ ರೀ, ಪ್ರಯತ್ನದಿಂದ ಹಿಂಗೆ ಹಿಂಗೆ ಉಳಿಸಿದೆವು.
ಆಗೋದಿಲ್ಲ, ಅದು ನಿಮಗೆ ಅನಿಸ್ತದ ಹಂಗ.
ಸಾಂಖ್ಯ ಯೋಗದೊಳಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ಯಾನ ಒಂದು ಮಾತ, ಕರ್ಮಣ್ಯೇ ವಾಧಿಕಾರಸ್ತು ಮಾ ಫಲೇಸು ಕದಾಚನ ಅಂದವ.
ಏನು
ಕರ್ಮ ಭೂಮಿ ಅದ, ಕರ್ಮ ಮಾಡುತ್ತಿರು, ಖರೆ ಫಲ ಸಿಗ್ತದ ಅಂತ ಹೇಳಿ ಆಸೆ ಪಡಬೇಡ.
ಹೌದು,
ಪ್ರತಿಯೊಂದಕ್ಕೆ ಫಲನೂ ಸಿಗಂಗಿಲ್ಲ ಅಂದ ನಾವು.
ಸಿಗುದಿಲ್ಲ ತನ್ನ. ಒಬ್ಬ ರಾಜ ಬ್ಯಾಟಿ ಆಡ್ಕೊತ ಹೋಗಿದ್ದ ಅರಣ್ಯದೊಳಗೆ.
ಹೌದು.
ಅವನ ಕಿರೀಟಕ್ಕೊಂದು ವಜ್ರದ ಒಂದು ರತ್ನದ ಹರಳಿತ್ತು.
ರತ್ನದ ಹಳ್ಳ.
ಬಹಳ ಕಿಮ್ಮತ್ತಿನ ಹಳ್ಳ. ಬ್ಯಾಟಿ ಆಡ್ಲಕ್ಕೆ ಹೋದೆಳಗ ಉಚ್ಚಿ ಬಿದ್ದಿತ್ತು ಅರಣ್ಯದೊಳಗದು.
ಹೌದು.
ಉಚ್ಚಿ ಬಿದ್ದಿತ್ತು. ಒಬ್ಬ ಕುರುಬರ ಕುರಿ ಕಾಯ್ಕೋತ ಆ ಜಂಗಲದೊಳಗೆ ಬಂದೆಳಗ ಅದು ಸಿಕ್ತವನಿಗೆ.
ಹಾ ಹಾ ಹಾ.
ಅದು ಸಿಕ್ತು ತೋಂಡ, ಯಾನ್ ಚಂದ ಅದಿದು ಅಂತೇಳಿ ಅದ್ರ ಕಿಮ್ಮತ್ತು ಗೊತ್ತಿಲ್ಲ ಇವನಿಗೆ, ಕುರಿ ಕಾಯಿ ಅವನಿಗೆ.
ಕುರಿಕಾಯಿ ಅವನಿಗೆ.
ಅದು ಕುರಿ ಕೊಳ್ಳ ಕಟ್ಟದವ.
ಹೌದು.
ಬಹಳ ಕಿಮ್ಮತ್ತಿನ ವಜ್ರ ಅದು,
ಖರೆ ಅವನಿಗೆ ಗೊತ್ತಿಲ್ಲ ಕಿಮ್ಮತ್ತ.
ಕೋಟಿ ರೂಪಾಯಿದ ಕಿಮ್ಮತ್ತ. ಖರೆ ಅವನಿಗೆ ಗೊತ್ತಿಲ್ಲ.
ಹೌದು.
ಆ ಕುರಿ ಕೊಳ್ಳ ಕಟ್ಟದ. ಕುರಿ ಕೊಳ್ಳಾಗ ಒಂದು ಥೋಡೆ ದಿನ ಕಟ್ಟಿ ಇದಕ್ಕೆ ಮಾರ್ಬೇಕಂತ ಹೇಳಿ ಅದು ತಕ್ಕೊಂಡು ಕಿರಾಣಿ ಅಂಗಡಿಗೆ ಹೋದ.
ಹೌದು.
ಕಿರಾಣಿ ಅಂಗಡಿಗೆ ಹೋಗಿ ಇದು ತೋರಿ ನಮ್ಗೆ ಏನ್ರ ಕುಡ್ರಿ ಅನ್ನೋಣ. ಆ ಕಿರಾಣಿ ಅಂಗಡಿ ಅವನಿಗೆ ಅದು ಕಿಮ್ಮತ್ತು ಗೊತ್ತಿಲ್ಲ.
ಗೊತ್ತಿಲ್ಲ.
ಇದು ಕೊಟ್ಟೆ ಅಂದ್ರೆ ನಿನಗೆ 1 ಕಿಲೋ ಅಕ್ಕಿ ಕೊಡ್ತೀನಿ ಅಂದವ.
1 ಕಿಲೋ ಅಕ್ಕಿ.
ಅದು ತೊಗೊಂಡ 1 ಕಿಲೋ ಅಕ್ಕಿ ಕೊಟ್ಟ.
ಹೌದು.
ಅದು ಅವನ ಅಂಗಡಿಯಾಗ ಇಟ್ಕೊಂಡ. ಎಷ್ಟೋ ದಿವಸ ಅವನ ಅಂಗಡಿಯಾಗ ಇಟ್ಕೊಂಡ ಅವ ಏನಂದ, ಇದು ನಮ್ಮಲ್ಲಿ ಒಂದು ರತ್ನ ಅದ, ಇದು ನೋಡುನು, ಬಂಗಾರ ದುಕಾನ್ದ ಅವನಿಗೆ ಮಾರ್ಬೇಕಂತ ಹೇಳಿ ಕೊಡ್ಬೇಕು, ಭಾಳ ಬರ್ತಾವ ಅಂತ ಹೇಳಿ ಕೇಸಿಂದ ಅವ ಕಿರಾಣಿ ಅಂಗಡಿ ಅವ ಬಂಗಾರ ದುಕಾನಕ್ಕೆ ತಂದ.
ಇದಕ್ಕೆ ರೊಕ್ಕ ಭಾಳ ಬರಂಗ್ ಕಾಣಿಸ್ತಾವ. ಹೌದು.
ಆ ಬಂಗಾರ ದುಕಾನದವನಿಗೂ ಅದ್ರ ವಜ್ರದ ಕಿಮ್ಮತ್ತು ಗೊತ್ತಿಲ್ಲ.
ಇಲ್ಲ ಇಲ್ಲ.
ಅವ ಅಂದ, ಇದು ತೋರಿ ನಮಗೇನಾರೇ ಬಂಗಾರ ಕೊಡ್ರಿ ಅಂದ. ಏ ಇದು ಕೆಟ್ಟು 100 ರೂಪಾಯಿ ಆಗ್ತದಂದವ.
ಹೌದು.
100 ರೂಪಾಯಿ ಆಗ್ತದಂದ. ಅವ ಅವನಿಗೆ ಏನು ಗೊತ್ತ, ಅವನಿಗೆ ಕಿರಾಣಿ ಅಂಗಡಿ ಅವನಿಗೆ ಇಟ್ಟೇ ಇದ್ದಿರ್ಬೇಕಂತೇಳಿ 100 ರೂಪಾಯಿ ಕೊಡ್ರಿ ತಗೋರಿ ಅಂದ.
ಹೌದು.
100 ರೂಪಾಯಿ ಮಾರ್ದ. ಅವ ಬಂಗಾರ ಅಂಗಡಿ ಅವ ಎಷ್ಟೋ ದಿವಸ ತನ್ನ ಹಂತಿಲಿ ಇಟ್ಕೊಂಡು ಇದೊಂದು ಇಟ್ಕೊಂಡು ಕೂತು ಬಹಳ ದಿನ ಆಗ್ಯದ. ಇದು ವಜ್ರದ ವ್ಯಾಪಾರಿಸ್ತರಿಗೂ ಇದು ಕುಡ್ಬೇಕಂತ ಹೇಳಿ ಅವ ತೊಗೊಂಡು ಆ ವಜ್ರ ವ್ಯಾಪಾರ ಮಾಡೋರಿಗೆ ಕಡಿ ಒಯ್ದ.
ವಜ್ರದ ವ್ಯಾಪಾರಿ ಕಡಿ. ಹೌದು.
ಅಲ್ಲಿ ಒಯ್ದು ಕೊಡ್ತಾನೆ, ಇದು ಹಳ್ಳ ತೋರಿ ಅನ್ನೋ ಅವನಿಗೆ ಅದರ ಕಿಮ್ಮತ್ತು ಗೊತ್ತಿತ್ತು.
ವಜ್ರ ವ್ಯಾಪಾರದ.
ಇವು ಹುಚ್ಚುಗಳು ಹಿಂಗೆ ಕೈಯಾಗಿ ಹಿಡ್ಕೊಂಡು ತಂದವ ಅಂದ್ರೆ ಇವು ಕುರ್ದ ಕಿಮ್ಮತ್ತು ಗೊತ್ತಿಲ್ಲ ಇವಕ್ಕೆ ಅನ್ನೋದು ಗೊತ್ತಾಯ್ತು ಅವನಿಗೆ.
ಹೌದು.
ಅವ ಏನಂದ, ಅವನು ಇದೇಟ್ರು ಇದ್ರದೇಟ್ ಕಿಮ್ಮತ್ತ 100 ರೂಪಾಯಿ ಆಗ್ತದ ಅಂದವ.
ಹಾ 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 ಹಾ.
ಅವನಿಗೆ ಗೊತ್ತದ ಇದು 1 ಕೋಟಿ ರೂಪಾಯಿದ ಕಿಮ್ಮತ್ತದ ಅನ್ನೋದು ಅವನಿಗೆ ಗೊತ್ತದ. ಅದು
ಖರೆ ಫಸ್ಗಮತಿಗೆ ಹಾಕ್ಯಾನ.
ಇವ್ರಿಗೆ ಮಲ್ವಿಗೆ ಹಾಕ್ಯಾನವ. ಏನತ್ತ ಇದೇಟು ಒಂದು 100 ರೂಪಾಯಿದ ಯಾಕಿರಲ್ದು ಕುಡ್ರಿ ಅಂದವ. ಅವನಿಗೇನು ಗೊತ್ತು ಪಾಪ.
ಹೌದು.
ಇವ್ರ ಕೈಯಾಗ ಕೊಟ್ಟವ. ಅವ್ರ ಕೈಯಾಗ ಕೊಟ್ಟು ವಜ್ರದ ವ್ಯಾಪಾರ ಮಾಡವನಿಗೆ ಇವ ಒಂದು 100 ರೂಪಾಯಿ ತೊಗೊಂಡ. ಅವನ ಕೈಯಾಗ ಕುಡಾಟಿಗೆ ಟಪ್ಪತ್ತ ತೆಳಗೆ ಬಿದ್ದು 101 ಚೂರಾಗಿಬಿಡ್ತದ.
ಮಿಂಚಲಕತ್ತು ತೆಳಗೆ ಎಲ್ಲ ಕಡೆ ಬಿದ್ದು
ತಳಗ ಸಣ್ಣ ಜ್ವಾಳದ ಕಾಳಗತ್ಲೆ ಒಡೆದು ಬಿದ್ದು ಬಿಡ್ತದೆ. ಅವಾಗ ಅವ ಅಂದ,
ಕೇಳ್ತಾನ ವಜ್ರಕ್ಕ.
ಆ ವಜ್ರದ ಹಳ್ಳಿ ಕೇಳ್ತಾನವ, ವಜ್ರದ ವ್ಯಾಪಾರ ಮಾಡವ, ಏನು ಅಟ್ಟು ಮಂದಿ ಕೈಯಂದ ಹೈದು ಬಂದಿದಿ, ನನ್ನ ಕೈಯಾಗ ಬಂದ ಕೇಸಿಂದ ಬಿದ್ದಿ ಏನು ಮೋಸ ಮಾಡ್ದಿ ಅಂದವ.
ಹೌದು. ನನ್ನ ಕೈಯಾಗ ಬಂದ್ರೆ ಹೊಡಿತಿ. ಹೌದು.
ಅವಾಗ ಹಳ್ಳ ಮಾತಾಡ್ತತ್ತ ಅವನು ಕೂಡ,
ಆ ವಜ್ರದ ಹಳ್ಳ.
ಆ ವಜ್ರದ ಹಳ್ಳ, ಇಲ್ಲೋ ಒಬ್ಬ ಕುರಿ ಕಾಯವನಿಗೆ ಸಿಕ್ಕನ, ಅವನು ನಂದು ಕಿಮ್ಮತ್ತು ಗೊತ್ತಿಲ್ಲ, ಅವ ಮಾರ್ಯಾನ.
ಬರೇ ಒಂದು ಸೊಲಿಗೆ ಅಕ್ಕಿಗೆ ಮಾರ್ಯಾನ.
ಒಂದು ಸೊಲಿಗೆ ಅಕ್ಕಿಗೆ ಮಾರ್ಯಾನ.
ಅವನ ಮೇಲೆ ಸಿಟ್ಟಿಲ್ಲ ನಂದು.
ಅವನ ಮ್ಯಾಗ ಸಿಟ್ಟಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಯಾಕಂದ್ರೆ ನನ್ನ ಕಿಮ್ಮತ್ತೆ ಗೊತ್ತಿಲ್ಲ ಅವನಿಗೆ.
ಅವ ಕಿರಾಣಿ ಅಂಗಡಿ, ಅವ ಬಂಗಾರ ದುಕಾನ್ದ ಅವನಿಗೆ ಮಾರ್ಯಾನ,
ಅವ 100 ರೂಪಾಯಿಗೆ ಮಾರ್ಯಾನ.
100 ರೂಪಾಯಿಗೆ ಮಾರ್ಯಾನ. ಅವನಿಗೆ ಅದ್ರ ಕಿಮ್ಮತ್ತು ಗೊತ್ತಿಲ್ಲ, ಅವನ ಮ್ಯಾಗೂ ನನ್ ಸಿಟ್ಟಿಲ್ಲ.
ಹೌದು
ಅವ ಬಂಗಾರ ಅಂಗಡಿ ಅವನ್ ತಂದು ನಿನಗೆ ಮಾರ್ಯಾನ, ನನಗ ನಿನ್ನ ಬೆಲೆ ಗೊತ್ತದ, ನನ್ನದು ಎಷ್ಟು ಕಿಮ್ಮತ್ತದ ಅನ್ನೋದು ನಿನಗೆ ಗೊತ್ತದ.
ಹೌದು, ನಂದು ಎಷ್ಟು ಕಿಮ್ಮತ್ತದ ಅನ್ನೋದು ಗೊತ್ತದ. ಗೊತ್ತಿದ್ದು ಒಂದು 100 ರೂಪಾಯಿಗೆ ಅಂತ ಹೇಳಿ ಕೇಳಿದ್ನಿ, ಯಾನ ಅಪಮಾನ,
ನನ್ನ ಕಿಮ್ಮತ್ತು ಗೊತ್ತಿದ್ದು 100 ರೂಪಾಯಿ ನನ್ನ ಕಿಮ್ಮತ್ತು ಮಾಡಿದೆ ಅಂದ್ರ ನನಗೆ ಅಪಮಾನ ಮಾಡಿದೆ ಅಂತ ಹೇಳಿ ನಿನ್ನ ಕೈಯಾಗಿರಬಾರ್ದು ಅಂತ ಹೇಳಿ ನಾ ಜಾರಿ ನೆಲಕ್ಕೆ ಬಿದ್ದ ಕೇಸಿಂದ ನನ್ನ ಶರೀರ ನಾಶ ಮಾಡಿಕೊಂಡೆ.
ನನಗೆ ಅಪಮಾನ ಮಾಡಿದ್ನಿ. ಹೌದು ಹೌದು ಹೌದು.
ಹೌದಲ್ರಿ? ಇಲ್ಲಿ ಯಾಕೆ ಹೇಳುದ ಅಂದ್ರ ಮನುಷ್ಯನ ಕಿಮ್ಮತ್ತು ಗೊತ್ತಿತ್ತಂದ್ರ ಅದು ಕಿಮ್ಮತ್ತು ಕರೆಕ್ಟ್ ಹೇಳಬೇಕು.
ಯಾಕ? ಹೌದು ಹೌದು.
ಯಾರಿಗಾರೆ ಮಲು ಹಾಕ್ತೀನಂದ್ರ ಅದು ನಿನಗೆ ಉಪಾಯ ಆಗುದಿಲ್ಲ, ನಿನಗೆ ಯೋಗ್ಯನೂ ಅದು ಅಲ್ಲ.
ಅಲ್ಲ ಅಲ್ಲ ಅಲ್ಲ.
ಶಾಸ್ತ್ರ ಹಿಂಗೆ ಹೇಳ್ತದ, ಅವು ಯೋಗ್ಯ ನಿಮಗೆ ಇಲ್ಲ.
ಹೌದು.
ಹಂಗ ಜಗತ್ತದೊಳಗ ಪ್ರಯತ್ನ ಯಾರು ಮಾಡಿಲ್ರಿ? ಈಗ ಎಲ್ಲಾರಿಗೂ ಕೂತೀರಿ, ಸಣ್ಣವ್ರು ಆಗ್ಬೇಕನ್ನೋದು ಯಾರೆಲ್ಲರಿ ಅದೇನು?
ಇಲ್ಲ ಇಲ್ಲ.
ಸಣ್ಣವ್ರು ಆಗ್ಬೇಕತ್ತ ಅದ, ಎಲ್ಲಾರು ಚಲೋನೇ ಆಗ್ಬೇಕತ್ತ. ಇಂದ ನಿನ್ನೆ ಹೋಟಿಂಗ್ ಆಯ್ತಲ್ಲ, ಇಂದ ಎಲ್ಲ ಬೀಳ್ಬೇಕಂತ ಹೇಳಿ ನಿಂತಾರ.
ಆಯ್ತಲ್ರಿ. ಇಲ್ಲ ಇಲ್ಲ.
ಎಲ್ಲಾರು ಪ್ರಯತ್ನ ಮಾಡ್ಯಾರ, ಮಾಡ್ಯಾರ ಇಲ್ಲ?
ನಾ ಬರ್ತೀನಿ ಆರಿಸತ್ತಾರೆ ಎಲ್ಲರೂ.
ಎಲ್ಲಾರು ಪ್ರಯತ್ನ ಮಾಡ್ಯಾರ, ಬರ್ತಾರೇನ್ರಿ?
ಇಲ್ಲ,
ಯಾವನು ಭೋಗದಾಗ ಅದದು ಅವ್ರಿಗೆ ಅಟ್ಟೆ ಚಾನ್ಸ್ ಅದು ಇಲ್ಲ. ರೊಕ್ಕ ಕೊಟ್ಟಿಲ್ಲೇನು?
ಡೈಕಿ ಕೊಟ್ಟಾರ.
ಎಲ್ಲ ಕೊಟ್ಟಾರ, ಎಲ್ಲ ಪ್ರಯತ್ನ ಮಾಡ್ಯಾರ, ಸಾಧ್ಯ ಇಲ್ಲ. ನಿನ್ನ ಭೋಗದಾಗಿದ್ದುದ್ದೇ ಉಣ್ಬೇಕಾಗ್ತದ, ಭೋಗದಾಗಿಲ್ಲಾರ್ದು ಉಳ್ಳಕ್ಕ ಬರುವುದಿಲ್ಲ.
ಹೌದು ಹೌದು
ಶ್ರೀರಾಮಚಂದ್ರಿಗ ಎಲ್ಲಿ ಅಯೋಧ್ಯದೊಳಗ
ಹೌದು.
ಎಲ್ಲಾರು ಪ್ರಯತ್ನ ಮಾಡಿ ಪಂಚಾಂಗ ತಗೊಂಡು ಕೂತಿರಲ್ರಿ, ಮುಹೂರ್ತ ತಕೊಂಡು ಇವನಿಗೆ ಪಟ್ಟು ಕಟ್ಟಬೇಕಂತ ಹೇಳಿ.
ಹಾಂ ಹಾಂ, ರಾಜಗಾದಿ ಕುಂಡ್ರಿಸ್ಬೇಕು.
ತಪ್ಪತಿಲ್ರಿ?
ತಪ್ಪತಲ್ರಿ,
ಹೊತ್ತು ಹೊಂಡಾಟಿಗೆ ವನವಾಸಕ್ಕೆ ಹೋಗುದಾಯ್ತು, ಪ್ರಯತ್ನ ಮಾಡಿಲ್ಲೇನು?
ಮಾಡ್ಯಾರ.
ಗುರುಗಳು ಕೂತಿರು, ಎಂತಿಂತವ್ರು ವಶಿಷ್ಠ ಗುರುಗಳು ಆಗಾವ 6-6 ತಿಂಗಳು ಪಂಚಾಂಗ ತಕ್ಕೊಂಡು ತಕ್ಕೊಂಡು ಕೂತಿರು.
ಹೌದು ಹೌದು
ಹೊತ್ತು ಹೊಂಡಾಟಿಗೆ ವನವಾಸ ತಯಾರಾಯ್ತು ಪರಮಾತ್ಮಗ.
ಹೌದು.
ನಾವು ನೀವು ಬಿಡ್ರಿ,
ಅಂಥವ್ರಿಗೆ ತಪ್ಪಿಲ್ಲ ಭೋಗ.
ತಪ್ಪದೇನ್ರಿ?
ಅದಕ್ಕೆ ಹೇಳ್ತಾರಲ್ಲ, ಹಣಿಬಾರ ಕತಿ ಹರಿ ಬ್ರಹ್ಮಗ ತಿಳಿದಿಲ್ಲ, ಯಾರೇನು ಮಾಡುವರು?
ಏನು ಆಗೋದಿಲ್ಲದು. ಹಂಗ ಇಲ್ಲಿ ನಾವು ಎದಕ್ಕೆ ಬಂದಿದೆವು? ಸಾಮ ಹೋಟೆಲ್ದಾಗ ಒಂದು ಪ್ಲೇಟ್ದಾಗ ನಿಮಗೆ ಚೂಡ ಏನಾರೇ ಒಂದೆರಡು ಬಾಲುಷಿ ಏನ್ರಿ ಕೊಡ್ತಾರೆ, ಬಜಿ ಅದು ಹಾಕಿ ಕೊಡ್ತಾರೆ ಪ್ಲೇಟ್ದಾಗ ಚಾ ಹೋಟೆಲ್ದಾಗ.
ಹೌದು
ಅದು ಹೆಂಗೆ ತಿಂದು ಪ್ಲೇಟ್ ಬಿಟ್ಟು ಹೋಗಿಬಿಡುದ, ಹೌದಿಲ್ರಿ?
ಹೌದು ಹೌದಲ್ರಿ.
ಅಲ್ಲಿ ತಿಂದು ಹೆಂಗೆ ಹೋಟೆಲ್ದಾಗ ಪ್ಲೇಟ್ ಬಿಟ್ಟು ಹೋಗುದದ, ಇಲ್ಲಿ ನಾವು ಬಂದಿದೆವು. ಇದು ಮಾಯಾ ಸಂಸಾರ ಅನ್ನೋದು ಒಂದು ಪ್ಲೇಟ್ ಅದ ಇಲ್ಲಿ.
ಹೌದು.
ಈ ಪ್ಲೇಟ್ದಂದು ನಮಗೆ ಎಟ್ಟು ಹತ್ತದಟ್ಟು ತಿಂದು ಹೋಗಿ ಬಿಡುದದ. ಈ ಪ್ಲೇಟ್ ಇಲ್ಲೇ ಬಿಟ್ಟು ನೀವು ಪ್ರಯತ್ನ ಮಾಡಿ ಇಲ್ಲೇ ಇರ್ತೀವಿ ಅಂದ್ರೆ ಆಗ್ತದೇನ್ರಿ?
ಹೌದು ಹೌದು. ಇಲ್ಲ ಇಲ್ಲ.
ಭಾಳ ದೊಡ್ಡ ದೊಡ್ಡ ವಾಡ್ಯ ಕಟ್ಟಿರಿ, ಭಾಳ ದೊಡ್ಡ ದೊಡ್ಡದೆಲ್ಲ ಮನಿ ತೊಗೊಂಡ್ರಿ, ಇಲ್ಲೇ ಕುಂಡ್ರಬೇಕಾದ್ರ ಆಗ್ತದ? ಜ್ಞಾನ ಬೇಕು ಮನುಷ್ಯನಲ್ಲಿ. ಮನಿ ಒಳಗ ಭಾಳ ದೊಡ್ಡ ಕೋಲಿ ಅದ, ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ಬೆಳ್ಳಿ ಎಲ್ಲ ರೊಕ್ಕ ತುಂಬಿ ಕೂತದ ಕೋಲ್ಯಾಗ. ಆ ಕೋಲ್ಯಾಗ ಎಲ್ಲ ತುಂಬಿ ಅದ. ಒಂದೇ ಒಂದು ಬೆಳಕಿರ್ಲಿಕ್ಕಂದ್ರ ಅದೆಲ್ಲ ಸಾಮಾನಕ್ಕೆ ಕಿಮ್ಮತ್ತದೇನ್ರಿ?
ಇಲ್ಲ ಇಲ್ಲ.
ಬಂಗಾರಕ್ಕೆ ಕಿಮ್ಮತ್ತದೇನು? ವಜ್ರಕ್ಕೆ ಕಿಮ್ಮತ್ತದೇನು? ಆ ಮನಿ ಒಳಗೆ ಎಲ್ಲ ಐಶ್ವರ್ಯದ, ಖರೆ ಒಂದೇ ಒಂದು ಬೆಳಕಿಲ್ಲ.
ಅದ ಏನು ಮಾಡೋದು ತೊಗೊಂಡು?
ಆ ಮನಿ ಕಿಮ್ಮತ್ತದ, ಅದು ಕಿಮ್ಮತ್ತದ. ಹಂಗ ಅದರಂತೆ ಇದು ಪಂಚಮಹಾಭೂತದ ಮನಿ ಅದ. ಇದಕ್ಕೆ ಜ್ಞಾನದ ಬೆಳಕು ಬೇಕು ಅಂದಕ್ಕರ ನಿನ್ನ ಕಿಮ್ಮತ್ತದ, ಜಗತ್ತದೊಳಗೆ ಇಲ್ಲಿ ಕಿಮ್ಮತ್ತಿಲ್ಲ.
ಹೌದು ಹೌದು.
ಹಿಂಗ ನಾವ್ ಹೇಳೋದಿಲ್ಲ, ವೇದ ಶಾಸ್ತ್ರ ಹೇಳ್ತದ.
ಹೌದು.
ಅದಕ್ಕ ನಮಗ ಭೋಗದಾಗಿದ್ದುದ್ದೇ ನಾವು ಉಣ್ಬೇಕಾಗ್ತದ.
ಹೆಂಗ ಪ್ರಾರಬ್ಧದೊಳಗ ಅಧಿಕೃತ ಪ್ರಾರಬ್ಧ, ಅಧಿಕಾರಿ ಪ್ರಾರಬ್ಧ, ಅಧಿಕೃತದೊಳಗ ಮೂರು ಭಾಗ, ಇಚ್ಛಾ ಪ್ರಾರಬ್ಧ, ಅನಿಚ್ಛಾ ಪ್ರಾರಬ್ಧ, ಅಧಿಭೌತಿಕ ಪ್ರಾರಬ್ಧ, ಇವೇನು ಹೇಳಿದೇವಲ್ಲ, ಹಿಂಗ ಏನು ಪ್ರಯತ್ನದಾಗ ಅದಾವ ಏನಿಲ್ರಿ?
ಹಾ ಹೇಳ್ತಾರ ಅವರು.
ಎಷ್ಟು ಭಾಗ ಅವು?
ಬರೇ ಪ್ರಯತ್ನ ಅಂದ್ರ ಪ್ರಯತ್ನ, ಒಬ್ರ ಜೀವ ಹೊಡಿಲಿದು ಪ್ರಯತ್ನ ಅದ.
ಹಾ,
ಯಾಕ್ರಿ? ಒಬ್ರಿಗೆ ಕಿಸ ಹೊಡೆದು ಪ್ರಯತ್ನ ಅದ. ಪ್ರಯತ್ನ ಇಲ್ಲ ಏನು? ತುಡುಗ್ ಮಾಡುದು ಎಲ್ಲ ಪ್ರಯತ್ನ ಅಯ್ಯೋ.
ಅದೇ ಅದ್ರಾಗ ಏಸ್ ನಮ್ಮ ನಾವ.
ಅದರಾಗ ನಿಮ್ಮ ಪ್ರಯತ್ನ ಏಸ ನಮೂನೆ ನೀವು ಹಿಡಿದುದು ಯಾವುದು, ನಮಗೆ ಮೋಕ್ಷಕ್ಕೆ ಹೋಗುದು ಪ್ರಯತ್ನ ಅದು ಯಾವುದು,
ಹಾ ಹಾ ಹಾ, ಅದು ಹೇಳ್ತಾರ್ರಿ ಅವರು.
ಅದು ಹೇಳೋರದ.
ನಾವು ಹೆಂಗೆ ಪ್ರಾರಬ್ಧದ ವಿಂಗಡಣೆ ಮಾಡಿದೇವಲ್ಲ.
ಹಾ, ಹಂಗ ನಾವು ನೀವು ಕೂಡಿ ನಮ್ಮ ಪಾಲಿಗೆ ಏನು ಬಂದದ ನಾವು ಅಷ್ಟು ಕೆಲಸ ಮಾಡ್ಬೇಕಾಗ್ಯದ.
ಆಗಲಿ ಆಗಲಿ.
ಭೋಗದಾಗ ಇದ್ದದ್ದು ತಪ್ಪುದಿಲ್ಲ, ಅದನ್ನೇ ಆಗ್ತದ ಅನ್ನೋದದ. ಇನ್ನೊಂದು ಮಾತು ಹೇಳಿ ಹಾಡುವುದದ. ಒಬ್ಬ ಗಳ್ಯಾಕ್ ಹೋಗಿ ಹೊಂಟಿದ, ಸುಮ್ಮ ಉದಾಹರಣೆ ಹೇಳ್ತೀನಿ ನಿಮ್ಗೆ. ಗಳ್ಯಾಕ್ ಹೋಗುವೊಳಗೆ ಒಂದು ತಲಿ ಡೂಗಿ ಬಿದ್ದಿತ್ತು ರೋಡ್ ಬದಿಗೆ.
ಹಾಂ ಹಾಂ, ತಲೆ ಡೂಗಿ
ಅದರ ಹಣಿ ಮ್ಯಾಗ ಮೂರು ಗೆರಿ, ಇನ್ನ ಮೂರು ಅಕ್ಷರ ಇದ್ದು.
ಆ ಡೂಗಿ ಮ್ಯಾಲ.
ಡೂಗಿ ಮ್ಯಾಗ ಸತ್ತದ ಏಸೋ ಕಾಲ್ದ ಬಿದ್ದದದು.
ಹಾ,
ಅವ ಗಳ್ಯಾಕ್ ಹೋಗುವೊಳಗೆ ನೋಡ್ತಾನ, ಮೂರು ಅಕ್ಷರ ಕಾಣಿಸೋದು ಒಬ್ಬ ರೈತಗ. ಇದು ಯಾನು ಎಲ್ಲ ಸತ್ತದ ಕೊಳತು ಹೋಗ್ಯದ, ತಲಿ ಎಲು ಉಳ್ದದ, ಮೂರು ಅಕ್ಷರ ಅದಾವ, ಹಿನ ಭೋಗಿಸ್ಬೇಕಾಗ್ಯದ ಅಂತೇಳಿ ಬರ್ದದ. ಯಾನ್ ಇದ್ದಿರ್ಬೇಕಂತೇಳಿ ಟಾಯವಲ್ದಾಗ ಸುತ್ಕೊಂಡು ಮನಿಗೆ ತಂದ ಅದಕ್ಕವ ಡೂಗಿಗೆ ಮನಿಗೆ ತಂದು ಪೇಟೆದಾಗಿಟ್ಟು ಕೀಲಿ ಹಾಕಿಬಿಟ್ಟ.
ಆ ಡೂಗಿಗೆ. ಹೌದು. ಹಾಂ ಹಾಂ,
ಮುಂಜಾನೆ ಗಳ್ಯಾಕ ಹೋಗುವಳಗೆ ಪೇಟೆ ತೆಗ್ಯಾವ, ಅದು ನೋಡವ, ಮತ್ತೆ ಟಾಯವಲ್ದಾಗ ಸುತ್ತಿ ಇಟ್ಟು ಹೋಗವ.
ಹೌದು.
ಹಿಂಗೆ 15 ಹಿಂದ್ಗಡ್ಲೆ ಮಾಡ್ಲಕತ್ತದು ಗಂಡಸ.
ಹಾಂ ಹಾಂ,
ಅವನು ಹ್ಯಾಣ್ತಿ ನೋಡಿದಳು, ನನ್ನ ಗಂಡ ಹಿಂಗ್ಯಾನ್ ಮುಂಜಾನೆ ಅದು ಪೇಟ್ಯಾದ ಮುಂದೆ ಕುಂಡಿರ್ತಾನ, ನೋಡ್ತಾನ, ಪೇಟೆ ಕೀಲಿ ಹಾಕಿ ಹೋಗ್ತಾನ, ಯಾನ್ ಇಟ್ಟಿರ್ಬೇಕಂತೇಳಿ ಗಳ್ಯಾಕ ಹೋಗ್ಯಾನ. ಈಕಿ ಪೇಟ್ಯಾ ಮುರಿದಳು ಕೀಲಿ.
ಹೌದು,
ನೋಡ್ತಾಳ, ಎಲುವಿನ ಡೂಗ್ಯದ್ರಿ.
ಡೂಗಿ ಅದ.
ಅವ್ವ ಇದ್ಯಾಂತಂದಿಟ್ಟದ ಅಂದಾಕಿನ ಅಲ್ಲೇ ಬಿಟ್ಟು ನೆರ್ಮನಿ ಮುದುಕಿಗೆ ಹೇಳಕ್ ಹೋದಳು.
ಹಾ ಹಾ
ಅವ ಅಂದ್ರೆ ಆ ಓಣ್ಯಾಗ ಒಬ್ಬರು ಪೇಶಲಿಟ್ಟೆ ಇರ್ತಾರೆ ಮುದುಕಿಯಾರು, ಭಾಳ ಕೈ ಎಲ್ಲ ಹೇಳಕ್ಕ.
ಹಾ
ಆ ಮುದುಕಿಗೆ ಹೇಳಕ್ ಹೋದಳು, ಯವ್ವ ನಮ್ಗೆ ನಮ್ಮ ಮಾಲಕ್ ಒಬ್ಬ ತಂದ ಕೇಸಿ ನಿಂತದೊಂದು ಇದು ಇಟ್ಟು ಹೋಗ್ಯಾನ, ಟೈವಲ್ದಾಗ ಸುತ್ತಿ ಎಲುವಿನ ಗಡಿಗೆ ಅದ ಇದು,
ದಿನ ಮುಂಜಾನೆ ಹೇಳ್ತಾನ, ಅದು ಪೇಟೆ ತರಿತಾನ, ಅಲ್ಲೇ ನೋಡ್ತಾನ, ಬರ್ತಾ ಬರ್ತಾ ನನ್ನ ಕಡೆ ಬರೇವಲ್ಲವ.
ಅದು ಸೇರಲಾಗ್ಯಾನ ಹಿಂಗ್ಯಾಕೆ ಮಾಡ್ಲತ್ತಾನ ಮುದುಕಿ ಭಾಳ ಕೈಯ.
ಹಾ
ಅವ್ವ ಅಲ್ಲ ನೀ ಎಟ್ಟು ಹುಚ್ಚಿದ್ದೆ ಅದು ನಿನಗೆ ಗೊತ್ತಿಲ್ಲ ಬಿಡು ನೀ ಅಂದಳಕಿ.
ಹಾ
ಯಾನಾಗ್ಯದ? ಹೈ ನೀನು ಮಾಡ್ಕೊಳ್ಳೋಕ್ಕಿಂತ ಮೊದಲು ಒಂದು ಹೆಂಡ್ತಿ ತಂದಳಕಿ.
ಹಾ
ನಿನಗೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ಒಂದು ಹೆಂಡ್ತಿ ಮಾಡ್ಕೊಂಡಿದ್ದ, ಅಕ್ಕಿನ ಮ್ಯಾಗ ಭಾಳ ಪ್ರೀತಿ.
ಹಾ ಹಾ ಹಾ
ಆಕಾಶ್ಮಿಕ್ ತೀರ್ಕೊಂಡು ಆಕಿಗೆ ಸುಟ್ಟು ಬಂದ್ರು ಆ ತೆಲಿನ ಡೂಗಿ ತಂದ ಕೇಸಿಂದ ಅದು ಪೇಟೆದಾಗ ಇಟ್ಟು ದಿನಾದ್ರ ಮಾರಿ ನೋಡ್ತಾನ ಅಂದಳಕಿ.
ಹಾ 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 ಈಕೆ ಆನಂದಳ ಇಂದ.
ಈಕಿಗೆ ಸಿಟ್ಟು ಬಾತ್ರಿ, ಸತ್ತು ಹಾದ್ರ ಮೀರಿ ನಾನು ಬೆನ್ನು ಬಿಡಲ್ಲ ರಂಡಿ ಅಂದಳಿಕಿ.
ಹಾ ಹಾ
ಇಟ್ಟಂದಾಕಿನೇ ಬಂದು ಗಳ್ಯಾದ ಬರಾಟಿಗೆ ತಗದಳು, ಕೀಲಿ ಮುರಿದು. ಅದು ಯಾನ್ ಮಾಡಿದಳು, ಸತ್ರ ಮೀರಿ ನಾನು ಪೇಟೆದಾಗ ಬಂದು ಕೂತಿದ್ದೆ ಅಂದು ಒಳ್ಳಾಗ ಹಾಕಿ ಒಣಕಿಲಿ ಜಜ್ಜಿ ಪುಡಿ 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 ಹಿಟ್ಟಿನ ಗತ್ಲೆ ಮಾಡಿ ಮಾರಿಗಿಟ್ಟು ಹಚ್ಕೊಂಡು ಎಲ್ಲ ಮೈ ಮೇಲೆ ಒಕ್ಕೊಂಡು ಹೊರಸಲ್ ಮೇಲೆ ಕೂತಳು.
ಹಾ
ಅದು ಗಂಡು ಗಳೆ ಹೊಡೆದ ಬರಾಟಿಗೆ ಮಾರಿಗಿಟ್ಟೆಲ್ಲ ಒಕ್ಕೊಂಡು ಕೂತು ಪೌಡರ್ ಹೊತ್ತು ಎಲ್ಲ ಒಕ್ಕೊಂಡು ದೇವ್ ಕೂತಂಗ.
ಹಾ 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 ಹೌದು.
ಅವ ಗಳ್ಯಾಗ ತೊಗೊಂಡು ಎತ್ತ ಕಟ್ತಾನ, ಹಿಂಗ್ಯಾಕೆ ಕುಟ್ಟಿದೆ ಅಂದವ.
ಹಾ ಹಾ
ಆ ರಂಡಿ ಶಿರ್ಪಾದ ಅಂದಳಕ್ಕಿ, ಪೇಟೆದಾಕಿನ ಶಿರ್ಪಾದ.
ಪೇಟೆದನ್ನ ಹಾಕಿದ್ದು
ತಿಳ್ಕೊಂಡ ಗಂಡ ಜ್ಞಾನಿ ಇದ್ದ, ಇದರ ಭೋಗದಾಗಿಟ್ಟು ಉಳ್ದಿತ್ತಲ್ಲ ಅಂದವ.
ಹಾ ಹಾ ಇಟ್ಟಂದ್ರ
ಅಂದ್ರ ಒಳ್ಳಾಗ ಹಾಕಿ ಒಣಕಿಲೆ ಜಜ್ಜಿ ಈಕಿನ ಮಾರಿಗೆ ಹಚ್ಕೊಳ್ದಿಟ್ಟು ಉಳ್ದಿತ್ತು, ಇಟ್ಟು ಭೋಗಸ್ತಂದವ.
ಹಾ ಏನು ಹೋಯ್ತು ನೋಡು, ಖುಲ್ಲ ಆಯ್ತು.
ಏನು ಹೋಯ್ತು ನೋಡು. ಹಂಗ ನೀ ಭೋಗದಾಗಿದ್ದುದು ತೆಪ್ಪುದಿಲ್ಲ ಅಂತ ಹೇಳಿ ನಮ್ಮ ವಾದ.
ಆಗ್ಲಿ ಆಗ್ಲಿ ಆಗ್ಲಿ.
ಅದಕ್ಕೆ ಯಾವ ರೀತಿಯಿಂದ ನನ್ನ ತೇರವಾಡ ಮಂಗರಾಯ ಗುಡ್ಡದ ಮ್ಯಾಗ ಬಂದು ಕಂಬಳಿ ಒಯ್ತಾನ, ಕಂಬಳಿ ಒಯ್ತಾನ.
ಹಾ ಹೌದು. ಹೆಂಗ
ಹೌದು ಸಿದ್ಧನ ಕೊಟ್ಟ ಕಂಬಳಿ ನಮ್ಮ ಅಪ್ಪ ಕೊಟ್ಟಾನ, ನಾ ತೊಗೊಂಡು ಬರ್ಬೇಕಂತ ಹೇಳಿ ಅವ ಬೆನ್ನ ಹತ್ತಿ ಆ ಕಂಬಳಿ ಕಸ್ಕೊಂಡು ಬರ್ಲಕ್ ಹೋಗ್ತಾನ.
ಹೆಂಗ?
ಇವ ಹೆಂಗ ಒಯ್ತಾನ, ಅವ ಹೆಂಗ ತರ್ಬೇಕಂತ ಹೋಗ್ತಾನ, ಹೆಂಗ ಕತ್ತಿ ಅದ ಅನ್ನೋದು ಒಂದು ನಾಲ್ಕು ನುಡಿ ಹಾಡಿದ ಅದವ್ರಿಗೆ ಪಾಳಿ ಹೋಗ್ತಾನ.
ಹೌದು ಹೌದು. ಆಗ್ಲಿ ಆಗ್ಲಿ.